ನಿಜ ದಪ್ಪ ಕಾಣ್ತವೆ ಚಿಪ್ಸ್ ಅಲ್ಲ.
ಎದೆ ನೋಡಿದ್ರೆ ಅಷ್ಟಿಲ್ಲ ಇಲ್ಲ.
ಇದು ನಮ್ಮ ಅಕ್ಕನ ಫೇವ್ರೆಟ್ ಟಾಪು, ನಾನು ಹಾಕೊಂಡಿದ್ದೀನಿ ಗೈಸ್. ಗೈಸ್, ನಾವು ಕೊಪ್ಪಳ ಬಸ್ ಸ್ಟ್ಯಾಂಡಲ್ಲಿ ವೇಟ್ ಮಾಡಾಕ್ತೀವಿ, ಯಾಕಂದರೆ ನಮ್ಮ ಫೇವ್ರೆಟ್ ಪರ್ಸನ್ ಒಬ್ರು ಬರೋರಿದ್ದಾರೆ. ಅದಕ್ಕೆ ಕ್ಯೂಟಿ ಪೈ ಬಂದಮೇಲೆ ಮೀಟ್ ಮಾಡಿಸ್ತೀನಿ, ಆಯಿತಾ? Watch my full video, subscribe my channel guys, please. ಹೆಂಗೋ ಕಾಣಕತ್ಬಿಟ್ಟಿನಿ, ಚೆನ್ನಾಗಿ ಕಾಣ್ತೀನಿ. Guys, bus stand one time round ಹಾಕಕತ್ತೀವಿ.
ನೋಡ್, ತೋರ್ಸಲ್ವೇ?
ಗೈಸ್, ನಮ್ಮ ಚಿನ್ನಿಗೋಸ್ಕರ ವೇಟ್ ಮಾಡಕತ್ತೀವಿ, ಬೇಗ ಬರ್ತಾನೆ ಇಲ್ಲ ಗೈಸ್. ಚಿನ್ನಿ,
ಆರಾಮದಿರಾ?
ಚಿನ್ನಿ, ಅಲ್ಲ, ಇಲ್ಲೋಡು ಇಲ್ಲೋಡು.
ಫೋನ್
ಹಾಯ್ ಮಾಡು.
ನಿಮ್ಮ ಮಾಮ ಮಾಡಿರ್ತಾರ ನೋಡು.
ಹಾಯ್ ಮಾಡು.
ಹಾಯ್ ಮಾಡಿ.
ಹಾಯ್ ಹಾಯ್ ಮಾಡು.
ಹಾಯ್ ಅಲ್ಲ.
समझा? हाँ।
ಬುವಾ.
ಏನೋ ಸ್ವಲ್ಪ ಕುಡಿ.
ಬುವಾ ಬುವಾ ಕೊಡು. ಏ, ವಿಡಿಯೋ ಕಾಲ ಮಾತಾಡಿ.
ನಿನ್ನ ಸಹಿತ ಏನಂತ?
ಹೌದಾ?
ಇಲ್ಲ ನಿಂಗೆ.
ಹೌದಾ? ಚಿನ್ನಿ, ಊರಿಗೆ ಯಾವಾಗ ಬಂದಿ?
ಗೋಲ್ಡ್ ಹೊಡಿತೀರ.
ಗುಬ್ಬಿ ಮರಿ ಗುಬ್ಬಿ. Hi hi family. Hi hi. Chicken chicken chicken. Hi.
So ನಮ್ಮ ಚಿನ್ನಿ ಹುಬ್ಳಿಯಿಂದ ಬಂದಳು ಕೊಪ್ಪಳಕ್ಕೆ. ಸೊ ಅವಳನ್ನ ನಮ್ಮ ಅಕ್ಕ ಭಾವನ ಕರ್ಕೊಂಡು ನಾವು ನಮ್ಮ ಚಿಕ್ಕಪ್ಪನ ಮನೆಗೆ ಬಂದಿದ್ವಿ. ಸೊ ಅಲ್ಲಿಂದ ನಾವು ಹೋಗೋಣ ಅಂತ.
ನೀನೇ ಪತ್ತೆ ಪಟ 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 ಆಡು. ಕಾಬಿಶ್ ಇಲ್ಲ, ಕಾಬಿಶ್ ಇಲ್ಲಿ ಬರೋದೇ ಇಲ್ಲ. ಪಟ್ ಪಟ ಆಡು. ಹಾಂ ಬಿಡು. ಹಾಂ ನೋಡು, ಅಕ್ಕ ಹೆಂಗ್ ಬಿಡ್ತಾಳೆ. ನೀನು ಮಾಡಿ ಇವಾಗ ಮಾಡ್ಲಿ ಅಪ್ಪ. ಉರ್ರ ಉರ್ರ, ಹಂಗೆ ಬಿಡು. ಇಲ್ಲಿ ಬಂತು, ವೆಲ್ಲಿ ಕೊಂಟೈತ್ ವೆಲ್ಲಿ.
A few moments later.
ಯಾರು ನೀನು? ಆ ಕಡೆ ಇರೋದು ಚಿಕ್ಕಿ. ಹೌದಾ? ಅಯ್ಯ ಅಲ್ಲ.
ಏ ಬಿಸಿಲೈತೆ, ಕರ್ಕೊಂಡೋಗ್ರಿ.
ತೇಜ ತೋರ್ಸ ಎಲ್ಲ ಐತಂತ. ತೇರ್ ಅಲ್ಲೈತೆ. ಓ ಮೈ ವಾ, ಜನ ಅಲ್ಲ ಗಿನ ಅಲ್ಲ. Oh my God, so many members. ನೀನು ಬುದ್ಧಿ ಒಳ್ಳೆ ಕೊಡು ದೇವ್ರೇ, ಎಲ್ಲರಿಗೂ ಒಳ್ಳೇದು ಮಾಡು. ಚಿಕ್ಕಿಯನ್ನ ಜೋರಾಗನ್ನ, ಜೋರಾಗನ್ನ. ಚಿಕ್ಕಿ ಚಿಕ್ಕಿ ಬಾರ್ಬಿ, ನಾನೇ ಒಬ್ಬ, ನಾನೇ ಚಿಕ್ಕಿ.
20 ಡೇಸ್ ಆದಮೇಲೆ ಬಂದಿದ್ದೀವಿ, ಅಂದರೂ ಇಷ್ಟೊಂದು ಜನ ಇದ್ದಾರೆ ಗೈಸ್. ಈ ಜನಗಳು ನೋಡಿ ಸಾಕಾಗೋಯ್ತು. ಫುಲ್ ಬಿಸಿಲಿತ್ತು, ಕಬ್ಬಿನ ಜ್ಯೂಸ್ ಕುಡಿದ್ವಿ.
ಸೋಲುವೆ ನಿನ್ನ ಪ್ರೀತಿ.
ನಡಿ.
ಮಸ್ತ್ ಗೈಸ್, ನಮ್ ಚಿನ್ನಿ ಗಾಡಿ ಕೊಡ್ತೀನಿ ನೋಡಿ. ಚಿನ್ನಿ ಕವರ್ ಸೂಪರ್ ಐತಲ್ಲ. ನ್ಯೂ ಒನ್ ಪಟ ಪಟ. ಟಾಮ್ ಎಲ್ಲೈತಿ? ಇಲ್ಲಿ. Jerry, Tom and Jerry, Jerry, Jerry. ತಗೋ ತಗೋ ತಗೋ.
ಪಾನ್ ಗೈಸ್.
ವಿಡಿಯೋ ಮಾಡ್ಬಿಟ್ಟೆ.
ಸೊ ನಮ್ಮ ಚಿನ್ನಿಗೆ ಜಾತ್ರೆ ಮಾಡಿಸಿ ಬಾಯ್ ಬಾಯ್ ಹೇಳಿ ಅವಳನ್ನ ಹುಬ್ಳಿ ಕಳಿಸಿದ್ವಿ. ಆ್ಯಂಡ್ ನಮ್ಮ ಚಿನ್ನಿಗೆ ಬಾಯ್ ಬಾಯ್ ಹೇಳಿ ನಾವು ಬಸ್ ಹತ್ಕೊಂಡು ಬಂದ್ವಿ. ಸೊ ಕೊಪ್ಪಳಕ್ಕೆ ಬಾಯ್ ಹೇಳಿ ನಾವು ಹೊಸಪೇಟೆಗೆ ಬಂದಿದ್ವಿ. ಸೊ ಬಸ್ಸಲ್ಲಿ ಯಾರೋ ಪ್ರೋಗ್ರಾಮ್ ಬಗ್ಗೆ ಮಾತಾಡ್ತಿದ್ರು, ನಿಮಗೆ ಇಷ್ಟ ಆದರೆ ನೀವು ಬನ್ನಿ.
A few moments later.
ನಮ್ಮ ಸಂಡೂರು, ಬಳ್ಳಾರಿ, ಹೊಸಪೇಟೆ ಎಲ್ಲ ಕಡೆನೂ ಇದ್ರ ಬಗ್ಗೆ ತಿಳಿಸಿ ಇವತ್ತು ನಾಳೆ ಫೆಬ್ರವರಿ 7ನೇ ತಾರೀಕು ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ಒಂದು ರಾಜ್ಯ ಮಟ್ಟದ ಹೋರಾಟ ಇದೆ. ಇದನ್ನು ವಿರೋಧಿಸಿ ಇವತ್ತಿನ ಬೆಳಗಾಮಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಹೋರಾಟ ಆಗಿದೆ ಇವತ್ತು ಬೆಳಗಾಂನಲ್ಲಿ. ಇಂಥ ಹೋರಾಟ ನಾವು ಮಾಡಿಲ್ಲ ಅಂದ್ರೆ ನಾಳೆ ಉಳಿಗಾಲ ಇಲ್ಲ. ಇವತ್ತು ಒಂದ್ ಕಡೆ ಫ್ರೀ ಕೊಟ್ಟಂಗೆ ಮಾಡಿ ಇವರು ಏನ್ ಮಾಡ್ತಾರೆ, ಎಲ್ಲವನ್ನ ಪ್ರೈವೇಟೈಸೇಷನ್ ಮಾಡಕ್ ಹೋಗ್ಯಾರ. ನಿಜವಾಗ್ಲೂ ಸರ್ಕಾರ ಕೊಡಬೇಕಂತ ಜನಗಳ ಬಗ್ಗೆ ಕಾಳಜಿ ಇದ್ರೆ ಎಜುಕೇಶನ್ ಫೀ ಫ್ರೀ ಮಾಡಲಿ, ಆಸ್ಪತ್ರೆಗಳು ಫ್ರೀ ಮಾಡಲಿ, ಅದು ಜನಗಳಿಗೆ ಉಪಯೋಗ ಇರೋದು. ಇದನ್ನ ಇವತ್ತು ನಾವು ನಮ್ಮ ಸಂಘಟನೆಯಿಂದ ನಾವು ಹೋರಾಟ ಮಾಡಿ ಸರ್ಕಾರ ಕೇಳ್ತಾ ಇದೀವಿ. ಇದಕ್ಕೆ ಇವತ್ತು ನಾವು ಎಲ್ಲ ಜನಗಳು ಇವತ್ತು ಒಗ್ಗಟ್ಟಾಗಿ ನಿಂತ್ಕೋಬೇಕು. ಇದಕ್ಕೆ ನಾವು ತಿಳಿಸ್ತೇವೆ. ಯಾಕಂದ್ರೆ ವಿಜಯನಗರ ಜಿಲ್ಲೆ ಅಂತ ಹೆಸರಿಗೆ ಮಾಡಿದ್ದಾರೆ ಅಷ್ಟೇ, ಹೊಸ ಜಿಲ್ಲೆ. ಇಲ್ಲೇನು ಸ್ಕೂಲು ಕಾಲೇಜುಗಳಾಗಿರ್ಬೋದು, ಆಸ್ಪತ್ರೆಗಳಾಗಿರ್ಬೋದು, ಜನಗಳಿಗೆ ಅವಶ್ಯಕತೆ ಆಗಿರೋದು ನಯಾ ಪೈಸೆ ಒಬ್ಬರು ಮಾತಾಡ್ತಾ ಇಲ್ಲ. ಇಲ್ಲಿ ಇವತ್ತು ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಇಲ್ಲ, ಗೌರ್ಮೆಂಟ್ ಕಾಲೇಜುಗಳು ಸ್ಕೂಲ್ಗಳೆಲ್ಲ ಇವತ್ತು ಹೊಸಪೇಟೆಗ. ಇವತ್ತು ಇದಕ್ಕೆ ಇವತ್ತು ನಾವು ಹೋರಾಟ ಬೆಳೆಸ್ತಾ ಇದೀವಿ. ಇಂಥ ಹೋರಾಟಕ್ಕೆ ಜೊತೆಗೆ ಇವತ್ತು ಸರ್ಕಾರಗಳ ಇವತ್ತು ಉದ್ದೇಶಪೂರ್ವಕವಾಗಿ ಕೆಟ್ಟ ಕೆಟ್ಟದಕ್ಕೆ ಪರ್ಮಿಷನ್ ಕೊಟ್ಟು ಮೊಬೈಲ್ಗಳಲ್ಲಿ ಇವತ್ತು ಸಣ್ಣ ಸಣ್ಣ ಮಕ್ಕಳು ಇವತ್ತು ಹಾಳಾಗಬೇಕು, ಏನಿಲ್ಲ ಆನ್ಲೈನ್ ಗೇಮ್ಗಳು, ಜೂಜಾಟ ಆಡಿ ರೊಕ್ಕ ಕಳ್ಕೋಬೇಕು, ಕೆಟ್ಟ ದಾರಿ ಹಿಡಿಯೋದಕ್ಕೆ ಇವತ್ತು ಸರ್ಕಾರಗಳು ಪರ್ಮಿಷನ್ಸ್ ಕೊಟ್ಟಿದ್ದಾರೆ. ಸಿನಿಮಾ ಹೀರೋಗಳೇ ಬಂದು ವಿಮಲಕ್ಕೇರಿ ನೀವು ಇಸ್ಪೇಟ್ ಆಡ್ರಿ ಅಂತೇಳಿ ಅಡ್ವರ್ಟೈಸ್ಮೆಂಟ್ಗಳು ಕೊಡ್ತಾರೆ. ಹಿಂಗಿದ್ದಾಗ ಮಕ್ಕಳು ಒಳ್ಳೇದು ಕಲಿ ಅಂದ್ರೆ ಎಲ್ಲಿದ್ದು ಕಲಿತಾರೆ? ಇವತ್ತು ಹೆಣ್ಮಕ್ಳ ಮೇಲೆ ಕೆಟ್ಟ ಕೆಟ್ಟ ಘಟನೆಗಳು ನಡೀತಿರೋದೇ ಇದರಿಂದ. ಇದನ್ನ ಇವತ್ತು ಸರ್ಕಾರ ಬ್ಯಾನ್ ಮಾಡ್ಬೇಕಂತೇಳಿ ನಾವು ಹೋರಾಟ ಬೆಳೆಸ್ತಾ ಇದೀವಿ. ನೀವು ಎಲ್ಲ ಕೈ ಜೋಡಿಸಿ ಅಂತ ಹೇಳ್ತಾ ಇದೀವಿ. ಮುಂದಿನ ಈ ಹೋರಾಟ.
ಸೊ ಮನೆಗೆ ಬಂದು ಬಿಗ್ ಬಾಸ್ ನೋಡಿದೆ. ಫೈನಲಿ ಗಿಲ್ಲಿ ವಿನ್ ಆಗಿಬಿಟ್ಟ. ಸೊ ಎಲ್ರಿಗೂ ಖುಷಿಯಾಗಿದೆ ಅಂತ ಹೇಳ್ತಾ, ನನ್ನ ಲಾಗ್ ನೋಡಿರೋ ಎಲ್ರಿಗೂ thank you so much. Subscribe ಮಾಡಿ please. Bye bye, thank you.